ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡು ನಾವು ಕೂಡ ಆರಾಮದೀವಿ ನೋಡ್ರಿ. ಆ ಇವತ್ತು ಲಾಗನ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏನೈತಿರಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮಗೆ ಸಪೋರ್ಟ್ ಕೂಡ ಮಾಡಿರಿ. ಬರ್ರಿ, ನಾ ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ನೋಡ್ರಿ, ಸಾಯಂಕಾಲ ಐದು ಗಂಟೆ ಆಗೈತಿ. ಈ ಕಡೆ ಏನೈತಿರಲ್ಲ, ನಮ್ಮ ಸುನಿತಾ ಏನೈತಿ ಮುಸುರಿ ಅದೆಲ್ಲ ತೊಳೆದಳು. ಮತ್ತು ಇಲ್ಲಿ ಎಮ್ಮಿಗೆ ಒಂದು ಸ್ವಲ್ಪ ನುಚ್ಚು ಕೂಡ ನೆನಾಕಿಟ್ಟಿವಿ ನೋಡ್ರಿ, ಹಿಂಡಿ ಮತ್ತು ನುಚ್ಚ ನೆನಾಕಿಟ್ಟಿವು. ಮತ್ತು ಈ ಕಡೆ ಒಳಗಡೆ ಬಂದ್ರೆ ಏನಂತಿರಲ್ಲ, ನಮ್ಮ ಅಮೃತ ಏನು ಮಾಡತ್ತಾಳ ಅಂದ್ರೆ, ಹಾಂ ಇಲ್ಲಿ ನೋಡ್ರಿ, ಬೂದಿ ಒಲೆ ಒಳಗೆ ಇರ್ತಕ್ಕಂಥ ಬೂದಿಯನ್ನು ತೆಗೆದ ತಿಪ್ಪೆ ಹಾಕ್ಲತ್ತಾಳ್ರಿ.
ನಾಲ್ಕು ಜನ ನಾಲ್ಕು ಜನ. ಹಾಯ್ ಹಾಯ್.
ಕಸ ಹುಡುಗಿಲ್ಲ ಅಮ್ಮನ,
ಇಲ್ರಿ,
ಭಾಳ ತೆಗಿಬೇಡ, ಅಷ್ಟ ಸಾಕ.
ಇಷ್ಟೆಲ್ಲ ಬೂದಿ ಬಂದೈತಿ ನೋಡಿ.
ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂದ್ರೆ ನೋಡ್ರಿ, ನಾವಂತೂ ಇವತ್ತು ಅಗದಿ ಮಟನ್ ಮಾಡಾರ್ದೀವು. ಇಲ್ಲಿ ನೋಡ್ರಿ, ಜವಾರಿ ಹೂ ಅಂತೈತಿ ನೋಡ್ರಿ. ನಮ್ಮ ಕಡೆ ಅಂತೀರಿ ಪಾಲ ಹಾಕ್ತೀವಿ ಅಂತಾರ, ಇದನ್ನ ಪಾಲ ಹಾಕಾರ್ದೇವ್ರಿ.
ಅವ
ಇದ್ರದ ಮಟನ್ ಒಂದು ಎರಡು ಕಿಲೋ ತೊಗೊಂಡೇನೈತಿ ಮಟನ್ ಪಲ್ಯ ಮಾಡಾರ್ದೀವು.
ಯಾ
ಯಾವ ರೀತಿ ಮಾಡ್ತೀವಿ ಹೆಂಗೆ ತಂದ ಒಂದು ಸ್ವಲ್ಪ ಮಹಾ ಮಹಾರಾಷ್ಟ್ರ ಪದ್ಧತಿ ಒಳಗೆ ಮಾಡಾರ್ದೀವಿ ರೀ.
ಯಾ
ಅದನ್ನು ಹೆಂಗೆ ಮಾಡ್ತೀವಿ ಅನ್ನೋದನ್ನು ನೀವು ಹೇಳೋದು. ಮಹಾರಾಷ್ಟ್ರದ ಪದ್ಧತಿ ಒಳಗೆ ಮಟನ್ ಮಾಡೋದನ್ನ ನಾನು
ಅವ್ವ ಗೊತ್ತೆ ನನಗೆ.
ಮಟನ್ ಹೆಂಗೆ ಮಾಡೋದು ಹೆಂಗಿಲ್ಲ ಅಂತಂದು ಈ ವಿಡಿಯೋದಾಗಿರ್ತೈತಿ. ಈ ವಿಡಿಯೋನ ಸ್ಕಿಪ್ ಮಾಡಾರ್ದ್ರೆ ನೋಡ್ರಿ.
ಹಾಯ್ ಹಾಯ್ ಹಾಯ್.
ಹಂಗೆ ಮಸಾಲೆ ಹಾಕಿ ಅಗದಿ ಚಲೋ ತಂಗಿ ಮಾಡಾರ್ದೇವ್ರಿ. ಯಾವ ರೀತಿ ಮಾಡ್ತೀವಿ ಹೆಂಗಿಲ್ಲ ಅನ್ನೋದನ್ನು ಈ ವಿಡಿಯೋದಾಗಿರ್ತೈತಿ. ಈ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದನ ನೋಡ್ರಿ, ನಮ್ಮತ್ತ ನಮಗೆ ಸಪೋರ್ಟ್ ಮಾಡಿರಿ. ಅಮೃತ ఏంటి ಲಾಗಟ್ ಹೊಡ್ಯಾಕತ್ತಾಳ ನೋಡ್ರಿ. ಅಮ್ಮ ಹೋಮ್ವರ್ಕ್ ಅದು ಹಾಕಿ ಕೊಟ್ಟಿಲ್ಲ ಸರ್ ಇವತ್ತು?
ಮಾತಿಲ್ಲ ರೀ.
ಹಾಂ,
ಒಂದೇ.
ಇನ್ನೇನು ಮಾಡು. ಹಾಂ, ಹೊತ್ತು ಮನೆಗೈತಿ. ಸುನಿತಾ ಏನೈತ್ರಿ ಮನ್ಯಾಗ ಎಲ್ಲ ಕಸ ಹೊಡ್ಕೊಳತ್ತಾಳ ನೋಡ್ರಿ. ಅಮೃತ ಆಟ ಬೂದಿ ತೆಗೆದು ಹೋಗದಾಳ, ನಮ್ಮ ಸುನಿತಾ ಏನೈತಿ ಕಸ ಹೊಡ್ಯಾಕತ್ತಾಳು. ಮತ್ತೆ ಇಲ್ಲಿ ಏನೈತಿ ಕರಿಷ್ಮಾ ಏನೈತಿ ಇಲ್ಲ ಹಾಲು ಕುಡಿಯಾಕತ್ತಾಳ ತಳಗಡೆ.
ಅಂತಲೇ ಹೋತಾ ಪಾಲ ಹಾಕಿ ಮಟನ್ ತೊಗೊಂಬಂದಾರ್ರಿ ನೋಡ್ರಿ. ಮಟನ್ ತೊಗೊಂಬಂದಾರು. ಮಟನ್ ಮಾಡ್ಲಕ್ಕ ಏನೈತ್ರಲ್ಲ, ಇಲ್ಲೊಟ್ಟ ಉಳ್ಳಾಗಡ್ಡಿ ಒಟ್ಟು ಹೋಳಿ ಇಟ್ಟನ್ರಿ. ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ತೊಗೊಂಡನ್ರಿ. ಏನಂತಾರಲ್ಲ, ಬೆಳ್ಳುಳ್ಳಿ ಒಂದ್ ಸ್ವಲ್ಪ ಶುಂಠಿ ಸಣ್ಣ ಮಾಡ್ಕೊಂಡ್ರಿ.
ಅದು ಏನೈತಿ ನಮ್ಮ ಸುನಿತಾ ಮಾಡ್ತಂದಾಳು.
ಹ್ಮ್
ಸುನಿತಾನ ಕೈಯಾರ ಮಟನ್ ಹೆಂಗೆ ಆಕೈತಿ ಹೆಂಗಿಲ್ಲ ಅಂತ ನೋಡೋಣ್ರಿ ಸರಿ. ಏನು ಚೇಸ್ಕೊಂಡಿ
ಬೆಳ್ಳುಳ್ಳಿ.
ನೋಡ್ರಿ, ಬೆಳ್ಳುಳ್ಳಿ ಮತ್ತು ಇದನ್ನು ಶುಂಠಿ ಪೇಸ್ಟ್ ಮಾಡಿಟ್ಟಾಳ್ರಿ. ಈ ಕಡೆ ಏನಂತೆ ಒಂದು ಕೆ ಜಿ ಆಗಷ್ಟು ನಾನು ಉಳ್ಳಾಗಡ್ಡಿನ ಕಟ್ ಮಾಡ್ಕೊಂಡು ನೋಡ್ರಿ ಸಣ್ಣಂಗೆ. ಏನು ಹೇಳ್ತಿರ್ಲ, ಒಲಿನೂ ಹಚ್ಚಾಳು. ಒಲಿ ಮೇಲೆ ಬೊಗೋನಿ ಇಡೋದು ಒಂದ ತಡ ನೋಡ್ರಿ. ಇನ್ನ ಒಲಿ ಮೇಲೆ ಏನೈತಿ ಬಗೋನಿ ಇಟ್ಟಿವಿ ನೋಡ್ರಿ. ಇನ್ನೇನೈತಿ ಬಗೋನಿ ಒಳಗೆ ಏನೈತಿ ಎಣ್ಣೆ ಹಾಕಾಕತ್ತೀವಿ. ಹ್ಞೂ ನೋಡಿ, ಒಂದು ಬಟ್ಲ ಅರ್ಧ ಬಟ್ಲಾಗಷ್ಟ ಎಣ್ಣೆ ಹಾಕಿವಿ ನೋಡ್ರಿ ಇದ್ರಾಗ. ನೋಡ್ರಿ ಒಂದು ಸ್ವಲ್ಪ ಸೊಕ್ಕ ಐತಿ ನೋಡ್ರಿ, ಹೊಂತಿನ ಹೊಂತಿನ ಸೊಕ್ಕ ಏನೈತಿಲ್ಲ ಎಣ್ಣೆ ಬಿಡೋಣ್ರಿ, ಒಂದು ಸ್ವಲ್ಪ ಎಣ್ಣೆ ಬಿಡ್ತೈತಿ. ಹಾಂ, ಸೊಕ್ಕೆಲ್ಲ ಕರಿಗೈತಿ ನೋಡ್ರಿ. ಏನೇನೈತಿಲ್ಲ ಒಂದು ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ್ರಿ. ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ್ಲೆ ಏನೈತಿಲ್ಲ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹಾಕೊಂಡ್ರಿ. ಮೂರು ಒಂದು ನಾಲ್ಕು ಮೆಣಸಿನ್ಕಾಯಿನ ಹಾಕೊಳ್ಳೋಣ್ರಿ, ಮೂರು ಕಟ್ ಮಾಡಿ. ಇನ್ನು ಏನೈತಿರ್ಲ ಉಳ್ಳಾಗಡ್ಡಿನ ಕಟ್ ಮಾಡಿ ನೋಡ್ರಿ, ಸಣ್ಣಂಗೆ ಈ ರೀತಿ ಕಟ್ ಮಾಡಿದೀವಲ್ರಿ. ಹಾಂ, ಈ ರೀತಿ ಕಟ್ ಮಾಡ್ಕೊಂತೀವಿ, ಅದು ಕೂಡ ಹಾಕೊಂಡ್ರಿ. ನೋಡ್ರಿ ಇದು ಸ್ವಲ್ಪ ಏನೈತಿರ್ಲ ಉಳ್ಳಾಗಡ್ಡಿ ಏನೈತಿರ್ಲ ಒಂದು ಸ್ವಲ್ಪ ಹುರ್ಕೋಬೇಕು ಚಲೋ ತಂಗಿ. ಅದ್ರ ಜೊತೆಗೆ ಏನೈತಿರ್ಲ ಒಂದು ಸ್ವಲ್ಪ ಏನೈತಿರ್ಲ ಒಂದು ಟೇಬಲ್ ಸ್ಪೂನ್ ಆಗಟ ಅರ್ಶಿನ ಪುಡಿ ತೊಗೊಳ್ಳೋಣ್ರಿ. ಓಕೆನಾ? ನೋಡ್ರಿ, ಒಂದು ಟೇಬಲ್ ಸ್ಪೂನ್ ಆಗಟ ಏನೈತಿ ಅರ್ಶಿನ ಪುಡಿ ತೊಗೊಂಡಿವು, ಅದನ್ನು ಕೂಡ ಏನೈತಿ ಚಲೋ ತಂಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇನ್ನೇನೈತಿಲ್ಲ ಸ್ವಲ್ಪ ಹಿಂಗೆ ಹಾಕೊಳ್ಳೋಣ್ರಿ. ಹಿಂಗೆ ಕೂಡ ಏನೈತಿಲ್ಲ ಚಲೋ ತಂಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನಮ್ಮ ಸುಂಟ ಅಡುಗೆ ಮಾಡಾಕತ್ತಾಳ ನೋಡ್ರಿ, ಆಕಿನ ಎಲ್ಲ ರೀ. ಮಟನ್ ಅಂತೂ ತಿನ್ನಂಗಿಲ್ಲ, ಆಕಿ ವಾಸನೆ ಕೂಡ ಆಗಿ ಬರಂಗಿಲ್ಲ ರೀ, ಆದರೂ ಕೂಡ ಮಾಡಾಕತ್ತಾಳು. ಆಕಿದ ಮುಖದ ರಿಯಾಕ್ಷನ್ ನೋಡ್ರಿ ಹೆಂಗೈತಿ. ಯಾಕ ಹ್ಞೂ ಮಾತಾ ಬರವಲ್ಲಾಗ್ಯಾವನ?
ಮಾಡಿದಾರ ನೀವು ಇಲ್ಲಿ ಹೋಗ್ಕನ ಹೊರಗೆ.
ಮಾಡು ಮಾಡ್ತೀನಿ ನಾನು. ನೋಡಿ, ಆಕಿಗೆ ಆಗಿ ಬರಂಗಿಲ್ಲ, ಆಕಿ ತಿನ್ನಂಗೂ ಇಲ್ರಿ, ಆದ್ರೆ ಎಲ್ಲ ಜೋಡಣೆ ಮಾಡಿ ಕೊಡ್ತಾಳು.
ಹ್ಞೂ ಹಾಕದ್ ಮಸಾಲೆ ಅದು ಅಂತ ತಿರು ಒಂದು ಸ್ವಲ್ಪ ಜೀರಿಗೆ,
ಪತ್ರಿ ಜೀರಿಗೆ.
ಹ್ಞೂ ಎರಡನ್ನೂ ಚಲೋ ತಂಗಿ ಮಿಕ್ಸ್ ಮಾಡ್ಕೊ. ಹ್ಞೂ ಉಳ್ಳಾಗಡ್ಡಿ ಏನೈತಿಲ್ಲ ಚಲೋ ತಂಗಿ ಹುರಿಲಿ, ಹುರಿದ ನಂತರ ಏನೈತಿಲ್ಲ ಮಟನ ಹಾಕೋನು. ನೋಡಿರಿ ಇದ್ರಾಗ ಏನೈತಿ ಉಪ್ಪು ಹಾಕಿವಿ ನೋಡ್ರಿ. ಉಪ್ಪು ಸ್ವಲ್ಪ ನೋಡ್ಕೊಂಡು ಹಾಕೋ ಹಾಕೊಂಡಿವ್ರಿ. ಆ ನಂತರ ಮತ್ತೆ ಹಾಕಕ್ಕೆ ಬರ್ತೈತೆ ಅಂತಂದು ಇದೇನೈತೆ ಚಲೋ ತಂಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡಬೇಕು. ಇದನ್ನು ನಾನಾ ಮಾಡ್ಬೇಕು ರೀ. ಹ್ಞೂ ನೋಡಿ ಮೇ ಉಳ್ಳಾಗಡ್ಡಿ ಕೂಡ ಒಂದು ಸ್ವಲ್ಪ ಹುರಿದಾವ್ರಿ. ಇನ್ನೇನೈತಿಲ್ಲ ಮಟನ್ನ ಹಾಕೊಂಡ್ರಿ.
ಅಲ್ಲೇ ಅರಿಬೇಕಲ್ಲ ಹಿಂದ್ ಕಾಲ ಹಿಂದ ಆಚೆ ಕಡೆ.
ಏನೈತಿಲ್ಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇನ್ನು ಏನೈತಿ ಎಲ್ಲ ಥರ ಮಿಕ್ಸ್ ಆಗೈತ್ರಿ. ಇನ್ನೇನಂತಿರ್ಲ ಇದನ್ನ ಕುದಿಲಾಕ ಬಿಡೋಣ್ರಿ.
ಓಕೆ, ಹಾಕಲ್ಲ
ನೀರು ಹಾಕಂಗಿಲ್ಲ, ತಾ ನೀರು ಬಿಡ್ತದ ಮಟನ್, ನೀರು ಬಿಡ್ತೈತಿ ಅದನ್ನ.
ಅಂದ್ರೆ ಸಾರು ಮಾಡಾಕ ನೀರು ಕಾಸ್ಕೊಳಲ್ಲನ್ರಿ?
ಸಾ ಸಾರಿಗೆ ಅದು ನೀರು ಬೇಕಲ್ಲ, ಹಿಂದಾಡೆ ಕಾಸುದ್ಲ.
ಹಾಂ, ಅದನ್ನ ಕೇಳಿನೆ.
ಹ್ಞೂ ಸಾರಿಗೆ ಬಾ ಒಂದಿಷ್ಟ ಕೆಲ್ಸದ ಬಾ. ಈ ಕಡೆ ನೋಡ್ರಿ ಸುನಿತಾ ಏನಂತಿ ಈ ಕಡೆ ಚಪಾತಿ ಮಾಡಾಕತ್ತಾಳು. ಈ ಕಡೆ ಏನಂತಿ ಮಟನ್ ಒಣಗಿ ಕುದಿಯಾತ್ ನೋಡ್ರಿ ಇಲ್ಲಿ. ಮಟನ್ ಒಣಗಿ ಏನಾಗೈತಿ ಏನಿಲ್ಲ ನೋಡೋಣ ಬರ್ರಿ. ಒಂದು ಸ್ವಲ್ಪ ಕುದ್ದೈತಿ ಏನು ಮಾಡೈತಿ, ಒಂದು ಸ್ವಲ್ಪ ನೀರು ಹಾಕೊಂಡ್ರಿ ಇದ್ರಾಗ.
ಕುದ್ದೈತ್ರಿ ಮಟನ್. ಮಟನ್ ಕುದ್ದೈತಿ. ಇನ್ನು ಎಲ್ಲ ಮಸಾಲೆ ಹಾಕೊಂಡ್ರಿ.
ಹಾಕ್ರಿ.
ನಮ್ಮ ಸುನೀತಾ ನೋಡ್ರಿ ಹಾಕ್ರತ್ತೆ, ತಿಲ್ಲಾಕು ಅಲ್ಲ.
ಅಲ್ವಾ?
ಮಸಾಲೆ ಹಾಕೊಂಡ್ರಿ. ನೋಡಿ, ನಾವು ಮನ್ಯಾಗ ಮಾಡಿರ್ತಕ್ಕಂಥ ಮಸಾಲೆ ಖಾರ ಐತ್ರಿ, ಅದ ಮಸಾಲೆ ಖಾರ ಹಾಕಾಕತ್ತೀವಿ. ಬಡ್ಡ್ಯಾಗ ಉರಿ ಆರೈತಿಪ್ಪ ಏನ ನೋಡ್ರಿ. ಇದ್ರಾಗ ಏನೈತಿರ್ಲೆ, ಒಂದ್ ಸ್ವಲ್ಪ ಲವಂಗ, ದಾಲ್ಚಿನ್ನಿ ಮತ್ತು ಕರಿ ಮೆಣಸಿನಕಾಯಿ ಏನೈತಿರ್ಲೆ ಜಜ್ಜಿವ್ರಿ. ಇವು ಕೂಡ ಮಸಾಲೆ ಹಾಕೊಂಡ್ರಿ.
ಇನ್ನ ಹಾಕ್ತಿವ್ರಿ. ಜಜ್ಜಿದೇವ್ರಿ, ಇನ್ನ ಹಾಕ್ತಿವ್ರಿ.
ಒಂದ್ ಸ್ವಲ್ಪ ಏನೈತಿರ್ಲೆ ಗರಂ ಮಸಾಲ ಪ್ಯಾಕೆಟ್ ತಂದೀವಿ ನೋಡ್ರಿ, ಮಟನ್ದು ಮಟನ್ ಮಸಾಲೆ ಐತ್ರಿ ಅದು. ಯಾವ್ದು ಕಂಪ್ನಿಪ್ಪ, ಚಾರ್ ಮಿನಾರ್ ರೀ. ಅದು ಕೂಡ ಒಂದು ಸ್ವಲ್ಪ ಹಾಕೊಂಡ್ರಿ, ಯಾಕಂದ್ರೆ ಮಸಾಲೆನೂ ಭಾಳ ಹಾಕಬಾರ್ದು.
ಬೆಣ್ಣೆ ಬೆಣ್ಣೆ ಬೆಣ್ಣೆ, ಅದೇ ಬೆಣ್ಣೆ ಏನು ಅರ್ಧ ಕಿಲೋ ಬೆಣ್ಣೆ ಹೊಡತೆ ಅಂತ ಇವತ್ತು.
ಹಾಂ,
ನಿನ್ನೆ ಹಾಲು ಬಕ್ರಿದ್ದು.
ಇಲ್ಲಿ ನೋಡ್ರಿ, ಇದ್ರಾಗ ಏನೈತಿರ್ಲೆ ಮಿಕ್ಸರ್ನ್ಯಾಗ ಒಂದ್ ಸ್ವಲ್ಪ ಕೊತ್ತಂಬರಿನ ಸಣ್ಣ ಮಾಡ್ಕೊಂಡ್ ಬಂದಿದ್ದೀವಿ, ಅದನ್ನು ಕೂಡ ಮಸಾಲೆ ಹಾಕೊಂಡ್ರಿ.
ಸುಡ್ ಸುಡ್. ಸಾವಳಿ ಜಾತ್ರೆ ಬತ್ತ ಇಲ್ಲೋ?
ನಾಳೆ ಐತೆ.
ಹಾ, ನಾ ಚಲೋ ನಾ ಸಾಂತಿಲ್ಲತ್ತ.
ಹಾಂ,
ಹಾಂ, ನಾಳೆ ಹೇಳ್ಯಾಳ.
ಇಲ್ಲತ್ವ.
ಏನು ಗೋಧಿ ಮಾರ್ಕೊಂಡ್ ಬರ್ತೀನಿ ಅಂತ ಹೇಳು.
ಮಿಕ್ಸರ್ನ ಹಾಕಿ ಏನಂತಿರ್ಲೆ ಕೊಬ್ಬರಿ ಸಣ್ಣ ಮಾಡಿದೀವಿ ರೀ. ಒಂದು ಸ್ವಲ್ಪ ಹಾಕೊಂಡ್ರಿ, ಜಾಸ್ತಿ ಹಾಕಂಗಿಲ್ಲ, ಒಂದು ಸ್ವಲ್ಪ ರೀ. ಎಷ್ಟು ನೋಡ್ರಿ, ಇಷ್ಟು ಹಾಕ್ತೀನಿ ನಾನು
ಅರ್ಧ ಹಾಕದತ್ರ.
ಇಟ್ಟ ರೀ, ಜಾಸ್ತಿ ಹಾಕಂಗಿಲ್ಲ ರೀ.
ಚಾಲೂ ಆಗಿಲ್ಲ ಅಂತ್ರ ಸಾಲಿ.
ಚಪಾತಿ ಮಾಡೋದು ಇನ್ನ ಭಾಳ ಅದಾವ ಸೋನು.
ಇನ್ನ ಅದಾವ್ರಿ.
ಹ್ಞೂ, ಪವನಾರ ಅಂತ ಇನ್ನ ಬರವಾರು.
ಕೋಣ್ಯಾರ.
ಪವನಾರ್ ಯಾರಪ್ಪ, ಯಾರು ಬರೋರ್ದಾರ ಅಂದ್ರೆ ಯಾರು ಇಲ್ರಿ, ಪವನ ಬರೋದಾರ ರೀ, ಟಕೋಡದಿಂದ ಪವನ.
ಈಗ ಫೋನ್ ಹತ್ರ
ನಮ್ಮ ಆಶೀಶ್ ಅವ್ರು ಏನು ಮಾಡತ್ತಾರು? ಸ್ವಲ್ಪ ತಿರುವಪ್ಪ ನೋನು, ಚಲೋ ತಿರು.
ನಾವು ಮತ್ತೆ ಖುಷಿ ಅದು ಎಲ್ಲ ಉಳ್ಸ್ಬೇಕು.
ಯಾರು ಬಿಡ್ತಾರಂಗ?
ನೋಡ್ರಿ, ಮಟನ್ ಮಟನ್ ಅಂತೂ ಕುದ್ದತ್ತಲ್ಲ? ಇಲ್ಲ, ಮಟನ್ ಕುದ್ದತ್ರಿ. ಈಗ ಇನ್ನು ಹೆಂಡ್ತಿ ನಮ್ಮ ಸುನಿತಾ ಹೆಂಡ್ತಿ ಚಪಾತಿ ಮಾಡತ್ತಾರ. ಚಪಾತಿ ಮಾಡೋದು ಆಗುತ್ತಕ್ಕ ಒಂದು ಸ್ವಲ್ಪ ತಡ ಮಾಡು, ವೇಟ್ ಮಾಡೋಣ್ರಿ ಅಷ್ಟ್ರಾಗ.
ಮತ್ತೆ
ಹ್ಞೂ, ಇಲ್ಲ, ಸುಳ್ಳು ಹೇಳಕ್ಕೆ ಬೇಡ ಮತ್ತೆ.
ಅದನ್ನ ತೆಗಿ.
ಹಾಂ, ಅವನೇ ಸುಳ್ಳಾಗಿತ್ತು.
ನೋಡ್ರಿ, ಒಣಗಿ ಏನೈತ್ರಲ್ಲ ಮಸ್ತ್ ಕುದತ್ ನೋಡ್ರಿ. ಮಟನ್ ಒಣಗಿ ಮಸ್ತ್ ಕುದ್ದತಿ. ಹ್ಞೂ, ಮಸ್ತ್ ಕುದತಿ. ಏನು ಕೂಡ ಬಿಟ್ಟೈತ್ರಿ. ಉಳ್ಳಾಗಡ್ಡಿ ಬಿಟ್ರಿ ದೂಸ್ರಿ ಒಂದು ಸ್ವಲ್ಪ ಉಪ್ಪು ಹಚ್ಚೇನ?
ಇಲ್ಲ.
ಉಪ್ಪು ಹಚ್ಬೇಕಲ್ಲ ಸೋನಿ, ಮಸ್ತ್ ಆಕೈತೆ.
ಮಸ್ತ್ ಆಗೈತ್ರ ಅವನಿಗೆ. ಪಿಪಿ ಉದ್ಲಾತ್ರ.
ಮಸ್ತ್ ಸೂಪರ್ ಆಗೈತೆ. ನಾ ತಿನ್ನೋ ಮುಂದೆ ನೋಡ್ರಿ, ಆಕಿ ಮಾರಿ ನೋಡ್ರಿ ಹೆಂಗಿರುತ್ತೆ.
ತಿನ್ರಿ ತಿನ್ರಿ ನೀವು, ನಾ ಹೋಗ್ಕೊಂಡು ಹೊರಗೆ ತೆಗದೈತ್ ನಾನು. ತೆಗೀರಿ ತೆಗೀರ ಹೇಳ್ತ.